ಕೃಷ್ಣ ಸಂಧಾನದ ನೆಪದಲ್ಲಿ ಬಂದು ನನ್ನನ್ನು ಕೊಲ್ಲಲು ಪಿತೂರಿ ನಡೆಸುತ್ತಿದ್ದಾನೆ. ದುಶ್ಯಾಸನ, ಬೇಗ ಅವನನ್ನು ಹಗ್ಗದಿಂದ ಬಿಗಿದು ಕಟ್ಟು ಎಂದು ಆಜ್ಞೆ ಮಾಡಿದ. ದುರ್ಯೋಧನ ಸಭೆಗೆ ನುಗ್ಗಿ ಸಿಡಿಲಿನಂತೆ ಆರ್ಭಟಿಸಿದ್ದು ಎಲ್ಲೆಲ್ಲೂ ನಡುಕ ಉಂಟುಮಾಡಿತು. ಕೃಷ್ಣ ವಿಶ್ವಕುಟುಂಬಿ, ಲೋಕರಕ್ಷಕ, ಪರಮಾತ್ಮ. ಅವನನ್ನು ಕಟ್ಟಿಹಾಕುವುದು ಸಾಧ್ಯವೇ? ಅದೂ ಅಲ್ಲದೆ ಕೃಷ್ಣ ಕೌರವನ ಸಭೆಗೆ ಬಂದಿದ್ದು ರಾಯಭಾರಿಯಾಗಿ. ರಾಯಭಾರಿಯನ್ನು ಅಪಮಾನಗೊಳಿಸುವುದು ನ್ಯಾಯಸಮ್ಮತವಲ್ಲ. ಹಿರಿಯರು ದುಶ್ಯಾಸನನ ವ್ಯರ್ಥ ಪ್ರಯತ್ನವನ್ನು ಕೈಬಿಡಲು ಸೂಚಿಸಿದರು. ಕೃಷ್ಣ ಅಲ್ಲಿಯವರೆಗೂ ತಾನಾರೆಂಬುದು ಪ್ರಕಟಗೊಳಿಸಿರಲಿಲ್ಲ. ಲೋಕಕ್ಕೆ ಪರಮಾತ್ಮನ ಸ್ವರೂಪ ತಿಳಿಯುವ ಸಲುವಾಗಿ ಕೃಷ್ಣ ತಾನಾಗಿಯೇ ಸಭೆಗೆ ವಿಶ್ವರೂಪ ದರ್ಶನ ಮಾಡಿಸಿದ. ದುರ್ಯೋಧನ ದುಶ್ಯಾಸನರಿಗೆ ಅವರು ನೋಡಿದ ಕಡೆಯಲ್ಲೆಲ್ಲ ಕೃಷ್ಣನೇ ಕಾಣಿಸುತ್ತಿದ್ದ. ಯಾವ ಕೃಷ್ಣನನ್ನು ಕಟ್ಟಿಹಾಕುವವರು ಅವರು? ಕೃಷ್ಣನನ್ನು ಬಂಧಿಸಲು ಸಾಧ್ಯವಾಗಲೇ ಇಲ್ಲ. ಭೀಷ್ಮ, ದ್ರೋಣ ಮೊದಲಾದವರು ಕೃಷ್ಣನ ವಿಶ್ವರೂಪ ದರ್ಶನ ಕಂಡು ಕೃತಾರ್ಥರಾದೆವೆಂದುಕೊಂಡರು. ಧೃತರಾಷ್ಟ್ರನಿಗೂ ಆ ದೃಶ್ಯವನ್ನು ನೋಡುವ ಭಾಗ್ಯ ಲಭಿಸಿತು. ಇಡೀ ವಿಶ್ವವೇ ಕೃಷ್ಣನಲ್ಲಿ ಅಡಗಿರುವಂತೆ ಕಂಡಿತು. ತಾಯಿ ಯಶೋದೆಗೆ ತನ್ನ ಬಾಯಲ್ಲಿ ಜಗತ್ತನ್ನು ತೋರಿದ ಮಹಾತ್ಮನಲ್ಲವೇ ಕೃಷ್ಣ? ಆದರೆ ಅವಿವೇಕಿ ದುರ್ಯೋಧನ ಕೃಷ್ಣನ ದೈವತ್ವ ಹೇಗೆ ತಿಳಿಯಬೇಕು? ಕೃಷ್ಣನ ಈ ಪರಿಯನ್ನು ತಂತ್ರವೆಂದು ಹೇಳಿದ. ಪಾಂಡವರಿಗೆ ಏನೇನೂ ಕೊಡುವುದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳಿಬಿಟ್ಟ. ಕೃಷ್ಣ ತನ್ನ ಮೊದಲಿನ ಸ್ವರೂಪದಿಂದ ಸಭೆಯನ್ನು ಬಿಟ್ಟು ನಂತರ ರಥವೇರಿ ಹೊರಟ. ಕೃಷ್ಣ ಸಂಧಾನ ವಿಫಲವಾಗಿತ್ತು. ಇನ್ನು ರಾಜ್ಯಕ್ಕಾಗಿ ಪಾಂಡವರ ಹಾಗೂ ಕೌರವರ ನಡುವೆ ಯುದ್ಧವೇ ಗತಿ ಎಂಬುದು ತೀರ್ಮಾನದಂತಾಗಿತ್ತು. ಕೃಷ್ಣ ಕುಂತಿಯ ಬಳಿಗೆ ಬಂದು ವಿಷಯ ಅರುಹಿದ. ಇದರಿಂದ ಕುಂತಿ ಬಲು ನೊಂದಳು. ತನ್ನ ಮಕ್ಕಳು ನೆಲಕ್ಕಾಗಿ ಜಗಳ ಮಾಡಬೇಕಾಯಿತೇ ಎಂದು ದುಃಖಿಸಿದ್ಲು. ಅವಳಿಗೆ ಕರ್ಣನ ನೆನಪಾಗಿ ಹೃದಯ ಭಾರವಾಯಿತು. ಕರ್ಣನ ಜನ್ಮರಹಸ್ಯವನ್ನು ತಿಳಿಸಲು ಮುಂದಾದಳು. ಅದರಿಂದಾದರೂ ಯುದ್ಧ ನಿಲ್ಲಬಹುದೆಂದು ಆಶಿಸಿದ್ಲು. ಕೃಷ್ಣ ಕುಂತಿಗೆ ಕರ್ಣನನ್ನು ಸಂಧಿಸಿದಾಗ ತೊಟ್ಟ ಬಾಣವನ್ನು ಮತ್ತೆ ಕೊಡುವುದಿಲ್ಲ ಎಂದು ವಚನ ಕೊಡುವಂತೆ ಹೇಳಲು ತಿಳಿಸಿದ. ವಿಧಿ ಲೀಲೆ. ತಾಯಿ ಮಗ ಒಬ್ಬರಿಗೊಬ್ಬರು ಅರಿಯರು. ಸಂಧಿಸುವ ಕಾಲ ಪ್ರಾಪ್ತಿಯಾಯಿತು. ಕರ್ಣ ಪ್ರತಿನಿತ್ಯ ಸೂರ್ಯದೇವನಿಗೆ ಪ್ರಾರ್ಥನೆ ಸಲ್ಲಿಸಲು ನದಿ ತೀರಕ್ಕೆ ಬರುವ ವಿಷಯ ಕುಂತಿಗೆ ತಿಳಿದಿತ್ತು. ಬೆಳಿಗ್ಗೆ ಹೊತ್ತಿಗೆ ಮುಂಚೆಯೇ ಯಾರ ಕಣ್ಣಿಗೂ ಬೀಳದಂತೆ ನದಿ ತೀರಕ್ಕೆ ಬಂದು ನಿಂತಳು.
ಕರ್ಣ ಪ್ರಾರ್ಥನೆ ಮುಗಿಸುವವರೆಗೂ ಕಾದು ನಿಂತಿದ್ಲು. ಕರ್ಣನ ಪ್ರಾರ್ಥನೆ ಮುಗಿಯಿತು. ಅಲ್ಲಿ ನಡುಗುತ್ತಾ ನಿಂತಿದ್ದ ಕುಂತಿದೇವಿಯನ್ನು ಕಂಡು ವಂದಿಸಿದ. ಕರ್ಣನನ್ನು ಮೊದಲ ಬಾರಿಗೆ ತಾಯಿ ಕುಂತಿ ಮಗು ಎಂದು ಕರೆದಳು. ಅವಳ ಧ್ವನಿ ಕುಗ್ಗಿ ಹೋಗಿತ್ತು. ಕರ್ಣನಿಗೆ ಎಲ್ಲವೂ ಹೊಸದಾಗಿ ಕಂಡಿತು. ಮಗು, ನೀನು ತಿಳಿದಿರುವ ಹಾಗೆ ಅಧಿರಥನ ಮಗನಲ್ಲ, ನೀನು ಕ್ಷತ್ರಿಯ, ನಿನ್ನ ತಾಯಿ ಇದೋ ನಾನು ಎಂದಳು ಕುಂತಿ. ಹಾಗೆ ಹೇಳುವಾಗ ಅವಳು ರೋದಿಸುತ್ತಿದ್ಲು. ಕರ್ಣನ ಜನ್ಮದಿಂದ ಹಿಡಿದು ಅವನನ್ನು ನದಿಯಲ್ಲಿ ತೇಲಿ ಬಿಟ್ಟವರೆಗೂ ನಡೆದುದನ್ನು ಹೇಳಿ ತನ್ನನ್ನು ಕ್ಷಮಿಸಬೇಕೆಂದು ಕೇಳಿಕೊಂಡಳು. ಕರ್ಣ ತನ್ನ ಜನ್ಮ ರಹಸ್ಯವನ್ನು ತಿಳಿದು ನೊಂದುಕೊಂಡ. ಅಮ್ಮ, ನನ್ನ ಜನ್ಮರಹಸ್ಯ ತಿಳಿಸಿ ಇಂಥ ಪರಿಸ್ಥಿತಿಗೆ ಸಿಕ್ಕಿಸಿಬಿಟ್ಟೆ ಅಮ್ಮ. ಕ್ಷಮಿಸುವಂಥದ್ದೇನಿದೆ ತಾಯಿ, ಎಲ್ಲ ವಿಧಿಲೀಲೆ, ವಿಪರ್ಯಾಸ ಎಂದು ಕ್ಷೀಣ ಸ್ವರದಲ್ಲಿ ಹೇಳಿದ. ಕುಂತಿ ಮುಂದುವರೆದು, ಮಗು, ಎಲ್ಲರಿಗೂ ನೀನು ಹಿರಿಯನು. ಪಾಂಡವರೆಲ್ಲ ನಿನ್ನ ತಮ್ಮಂದಿರು. ಕೌರವನೊಡನೆ ಸೇರಿಕೊಂಡು ನೀನು ಅವರೊಂದಿಗೆ ಯುದ್ಧ ಮಾಡುವೆಯಾ? ಅರಸನಾಗಿ ಆಳಬೇಕಾದವನು ಕೌರವನಿಗೆ ಸೇವಕನಾಗುವುದೇ? ಬೇಡಪ್ಪ, ಬೇಡ. ಈಗಲೂ ನೀನೇ ಈ ಯುದ್ಧ ತಪ್ಪಿಸಲು ಸಾಧ್ಯ? ಬಾ ಮಗು, ಇನ್ನಾದರೂ ನಿನ್ನ ಸ್ಥಾನವನ್ನು ಪಡೆದುಕೋ ಎಂದು ಹೇಳಿದ್ಲು. ಕರ್ಣ ಕೌರವನ ಮಿತ್ರ. ಅವನಿಗೆ ದ್ರೋಹ ಮಾಡುವುದನ್ನು ಕನಸು ಮನಸ್ಸಿನಲ್ಲಿಯೂ ಎಣಿಸಿರಲಿಲ್ಲ ಕರ್ಣ. ತನ್ನ ಕಷ್ಟ ಕಾಲದಲ್ಲಿ ಗೆಳೆಯನೆಂದು ಸ್ವೀಕರಿಸಿ ಅಂಗರಾಜನನ್ನಾಗಿ ಮಾಡಿದ ದುರ್ಯೋಧನನಿಗೆ ತಾನು ಕೃತಜ್ಞನಾಗಿರಬೇಕು. ಅಮ್ಮ, ಸಿಂಹಾಸನದ ಆಸೆಗಾಗಿ ಗೆಳೆತನ ಬಿಟ್ಟುಕೊಡಲಾರೆ ಅಮ್ಮ. ದುರ್ಯೋಧನ ನನ್ನನ್ನು ನಂಬಿದ್ದಾನೆ. ನೀನೊಡ್ಡುವ ಆಸೆ ಆಮಿಷಗಳಿಗೆ ನಾನು ಬಲಿಯಾಗಲಾರೆ ಎಂದ. ಮಗು, ಈ ತಾಯಿಯ ಬಯಕೆಯನ್ನು ಈಡೇರಿಸಲಾರೆಯಾ ಎಂದು ಕೇಳಿದ್ಲು ಕುಂತಿ. ಕರ್ಣ ತಾಯಿಯ ಈ ಪ್ರಶ್ನೆಗೆ ಉತ್ತರಿಸುವ ಬದಲು ಅವಳನ್ನೇ ಆಕೆ ತನ್ನ ಬಗ್ಗೆ ನಡೆದುಕೊಂಡ ರೀತಿ ಸರಿಯೇ ಎಂದು ಕೇಳಿದ. ಲೋಕಾಪವಾದಕ್ಕೆ ಹೆದರಿದ ಕುಂತಿ ತಾನು ಹೆತ್ತ ಮಗುವನ್ನು ನದಿಯ ಪಾಲು ಮಾಡಿದ್ಲು. ಕರ್ಣ ಅಪರಿಚಿತರ ಮಧ್ಯೆ ಬೀಳುವಂತಾಯಿತು. ಕರ್ಣನ ಆಕ್ಷೇಪಣೆಯಿಂದ ಕುಂತಿ ಅಳತೊಡಗಿದ್ಲು. ತಾಯಿಯ ಪ್ರೀತಿಯನ್ನು ಮಗನಿಗೆ ಕೊಡದೆ ಮಗನಿಂದ ಕರ್ತವ್ಯವನ್ನು ಬಯಸುವುದಂತೂ ಸಾಧ್ಯ ಎಂದುಕೊಂಡಳು ಕುಂತಿ. ಕರ್ಣ, ಮುಂಬರುವ ಯುದ್ಧದಲ್ಲಿ ಯುಧಿಷ್ಠಿರ, ಭೀಮ, ನಕುಲ ಸಹದೇವರ ಮೇಲೆ ಕೈ ಮಾಡುವುದಿಲ್ಲ. ಆದರೆ ಅರ್ಜುನನೊಡನೆ ಹೋರಾಡಲಾರೆ. ಅವನನ್ನು ಕೊಲ್ಲಲು ನಾನು ಹಿಂಜರಿಯುವುದಿಲ್ಲ. ಒಂದು ವೇಳೆ ಅವನು ಸತ್ತು ನಾನುಳಿದರೂ ನಿನಗೆ ಐದು ಮಕ್ಕಳೇ. ನಾನೇ ಸತ್ತು ಅರ್ಜುನ ಉಳಿದರೆ ನಿನಗೇ ಐದು ಮಕ್ಕಳು. ಇದಕ್ಕಿಂತ ಹೆಚ್ಚೇನು ಹೇಳಲಾರೆ ಎಂದು ಬಿಟ್ಟ. ಕುಂತಿಯಾಗ ಧೈರ್ಯದಿಂದ ಮುಂದುವರಿದು, ಮಗು, ಅರ್ಜುನನ ಮೇಲೆ ಬಾಣ ತೊಡುವಾಗ ತೊಟ್ಟ ಬಾಣವನ್ನೇ ಮತ್ತೆ ತೊಡದಿರು ಕಂದ ಎಂದು ಕೇಳಿದ್ಲು. ಕುಂತಿ ಅದೇಕೆ ಹಾಗೆ ಕೇಳಿದ್ಲೋ ಕರ್ಣನಿಗೆ ತಿಳಿಯದಾಯಿತು. ಆಗಲಮ್ಮ ಎಂದು ತಾಯಿಗೆ ವಚನವಿತ್ತನು. ಕುಂತಿ ಮಗನನ್ನು ಆಶೀರ್ವಾದಿಸಿ ಅರಮನೆಗೆ ಹಿಂತಿರುಗಿದ್ಲು. ಕರ್ಣ ತನ್ನ ಸ್ಥಿತಿಗಾಗಿ ಶೋಕಿಸುತ್ತಾ ಅರಮನೆಯತ್ತ ಹೆಜ್ಜೆ ಹಾಕಿದ. ವಿಧಿಯ ವೈಚಿತ್ರ್ಯಗಳನ್ನು ಏನೆಂದು ಹೇಳುವುದು?